बोलो भारत माता की, ಮಹರ್ಷಿ ಭಗೀರಥ ಮಹಾರಾಜ್ ಕಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಪುರುಷೋತ್ತಮ ಮಹಾನಂದಪುರಿ ಮಹಾಸ್ವಾಮೀಜಿ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನಂತ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಭಗೀರಥ ಸಮಾಜದ ಬಂಧುಗಳಿಗೆ ಹಾಗೂ ಇನ್ನುಳಿದ ಎಲ್ಲ ಸಮಾಜದ ಬಂಧುಗಳಿಗೆ ನಿಮಗೂ ಎಲ್ಲ ಅನಂತ ಅನಂತ ಕೋಟಿ ತಮಗೆಲ್ಲರಿಗೂ ನಮಸ್ಕಾರ. ಹಾಗೂ ಮೂಡಲಗಿ ಗೋಕಾಕ್ ತಾಲೂಕಿನಿಂದ ಆಗಮಿಸಿದಂಥ ನನ್ನ ಭಗೀರಥ ಉಪ್ಪಾರ ಸಮಾಜದ ಎಲ್ಲ ಬಂಧುಗಳಿಗೆ ನಿಮ್ಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು ಎಲ್ಲರಿಗೂ. ಮೊದಲನೇದಾಗಿ ಈ ನಾನು ಈ ಮಾತನ್ನು ಶುರು ಮಾಡೋದಕ್ಕೆ ಮೊದಲು ತಮ್ಮಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಲ್ಲಿ ಅಂದ್ರೆ ಒಂದು ಕ್ಷಮೆಯನ್ನು ಕೋರ್ತೇನೆ. ಯಾಕಂದ್ರೆ ತಾವೆಲ್ಲ ನೋಡಿದ್ದೀರಿ, ಈಗ ಸುಮಾರು ಒಂದು ಹತ್ತು ದಿವಸದಿಂದ ಸಾಕಷ್ಟು ಮಳೆಯಾಗಿ ಹೊಳಿಗೆ ನೀರು ಬಂದು ಇಷ್ಟಂದ ಪ್ರವಾಹ ಬಂತ ಎಷ್ಟು ಊರೆಲ್ಲ ಮುಳುಗಿ ನಮ್ಮ ಕ್ಷೇತ್ರದ ಮೂವತ್ತು ಹಳ್ಳಿಗಳಿಗೆಲ್ಲ ನೀರು ಬಂದು ರೈತರಿಗೆ ಜನಕ್ಕೆಲ್ಲ ತೊಂದರೆ ಆಗಿತ್ತು. ಅದಕ್ಕೆ ನಾವು ಹನ್ನೆರಡರ ಕಾರ್ಯಕ್ರಮ ಬರಕ್ಕೆ ತಯಾರಾಗಿ ಕೂತಿದ್ವಿ. ಒಂದು ಮನವಿ ಪತ್ರ ರೆಡಿ ಮಾಡ್ಕೊಂಡು ಕೂತಿದ್ವಿ. ಏನಂದ್ರೆ ನೀವು ಯಾಕಂದ್ರೆ ಹೊಳಿ ಮ್ಯಾಗ ನಿಂತಿದ್ದೀರಿ, ಇಲ್ಲಿ ಇಲ್ಲಿ ಹೊಸೂರು ಹೊಳಿ ಬಂದು ಇಲ್ಲಿ ಬರೀ ಗೋಕಾಕ್ ಬಂದಕ್ಕೆ ಸಮಸ್ಯೆ ಆದ್ರೆ ನಮ್ಮ ಕ್ಷೇತ್ರದ ಮೂವತ್ತು ಊರಿಗೆ ತ್ರಾಸ ಆಗೈತಿ, ನಮ್ಮ ರೈತರಿಗೆ ತ್ರಾಸ ಆಗೈತೆ. ಮುಖ್ಯಮಂತ್ರಿ ಮನವರಿಕೆ ಮಾಡಿಕೊಡ್ತಾನೆ. ಯಾಕಂದ್ರೆ ತಾವು ದಯಮಾಡಿ, ಯಾಕಂದ್ರೆ ರೈತರ ಈಗ ಭಾಳ ದಿವಸ ನೀರು ನಿಂತಂದ್ರೆ ಬೆಳೆ ಹೋಗ್ತೈತೆ. ನೀವು ದಯಮಾಡಿ ಫಸ್ಟ್ ನಮ್ಮ ರೈತರಿಗೆ ಬೆಳೆ ಪರಿಹಾರ ಕೊಡ್ರಿ. ಮನೆಯೊಳಗೆ ನೀರು ಹೋಗ್ತಂದ್ರೆ ಅದಕ್ಕೆ ದುಡ್ಡು ಕೊಡ್ತಿದ್ರು ಸರ್ಕಾರ, ಆ ದುಡ್ಡು ಕೊಡ್ರಿ. ಯಾವ ಮನೆಗಳು ಬಿದ್ದಾವ ಅದನ್ನ ಸರ್ವೆ ಮಾಡಿಸಿ ಮೊದಲು ಮನೆಗಳು ಕಟ್ಕೊಡ್ರಿ. ನಾಲ್ಕನೇದು, ಇದು ಪ್ರತಿ ಸಲ ಎಲ್ಲ ಊರಾಗಿನ ಮಂದಿ ನಮ್ಗೆ ಬೇಯಕತ್ತಾರು, ಪ್ರತಿ ಸಲ ಹೊಳಿ ಬರ್ತೈತಿ ಕರ್ಕೊಂಡು ಹೋಗ್ತಿರ್ತೀರಿ, ಶಾಶ್ವತ ಏನಾರ ಪರಿಹಾರ ಮಾಡ್ಕೊಡೋಣ ಅಂತಾರು. ಅದಕ್ಕೆ ನೀವು ಒಂದು ಸರ್ಕಾರದ ಕಮಿಟಿ ಮಾಡ್ರಿ, ಈ ಊರುಗಳನ್ನ ಎಲ್ಲರೂ ಶಿಫ್ಟ್ ಮಾಡಿ ತ್ರಾಸ ಆಗಂಗೆ ನೋಡ್ರಿ. ನಾಲ್ಕು ಮನವಿ ಮುಖ್ಯಮಂತ್ರಿ ನಿಮ್ಮ ಪರವಾಗಿ ಕೊಟ್ಟು ಬನ್ನಿ. ಅದಕ್ಕೆ ಲೇಟ್ ಆಗೈತಿ, ದಯಮಾಡಿ ತಾವು ತಪ್ಪು ತಿಳ್ಕೊಬಾರ್ದು, ಕ್ಷಮಿಸಬಾರ್ದು. ಕ್ಷಮಿಸ್ಬೇಕು ಹೇಳ್ತಾ ಇವತ್ತು ನನಗೆ ಭಾಳ ಜನ ಎಲ್ಲ ನಮ್ಮೆಲ್ಲ ಹುಡುಗರಂದ್ರೆ, ಏ ನೀವು ಜಲ್ದಿ ಬರ್ಬೇಕಾಯ್ತು, ಎಷ್ಟು ಮಂದಿ ಕೂಡಿದ್ರು ಅಂತೇಳಿ. ನಾನು ಮೊದಲ ಯಾಕಂದ್ರೆ ಸಭೆ ಇದು ಪ್ರಾರಂಭ ಆಗಿದ್ದ ಮೊದಲು ಯಾಕಂದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಎಲ್ಲರೂ ಸುಮಾರು ನನ್ನ ಉಪ್ಪಾರ ಸಮಾಜ ಬಂಧುಗಳು ನಲ್ವತ್ತು ಜನ, ಅದ್ರೊಳಗೆ ಅಧ್ಯಕ್ಷ ಇರ್ಬೋದು, ಅನಿರುದ್ಧ ರಾಮನ್ ಇರ್ಬೋದು, ಬಿಲ್ಕುಲ್ ಶಂಕರ್, ವಿಠಲ್ ಸವದತ್ತಿ, ಪರಸಬಾಬಲಿ, ಚಂದ್ರು ಬೆಳಗ್ಗೆ, ಇನ್ನೂ ಭಾಳ ಜನ ಒಂದು ನಲ್ವತ್ತು ಜನ ಎನ್ ಎಸ್ ಎಫ್ ಒಂದು ಮೀಟಿಂಗ್ ಮಾಡಿದ್ರೆ ನಾವು ಊರಾಗ ಇರಕ್ಕಿಲ್ಲ. ನಾನು ಹೇಳಿ ನಾನು ಯಾಕಂದ್ರೆ ಭಾಳ ಸಲ ನಾ ಭಗೀರಥ ಜಯಂತಿ ಮಾಡ್ಬೇಕಾದ್ರೆ ಅನೇಕ ಸಲ ಕಾರ್ಯಕ್ರಮ ಮಾಡಿದಾಗ ದೊಡ್ಡ ಪ್ರಮಾಣ ಮಾಡೋಕ್ಕಾಗಿಲ್ಲ. ಇವತ್ತೊಂದು ಅವಕಾಶ ಸಿಕ್ಕತ್ತೆ. ಸಮಾಜದ ಮಂದಿನ ಅಂದ್ರೆ ಮೂಡಲಗಿ ತಾಲೂಕು ಇರ್ಬೇಕು, ಗೋಕಾಕ್ ತಾಲೂಕು ಎಲ್ಲಾನು ಸೇರಿಸಿ ಮೂಡಲಗಿಯಾಗ ಒಂದು ದೊಡ್ಡ ಪ್ರಮಾಣ ಸಭೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಅಜ್ಜಾರಂದ್ರು ಸಭೆನ ನಾವು ಹೊರಗೆ ದೊಡ್ಡ ಪೆಂಡಾಲ್ ಹಾಕಿ ಮಾಡ್ಬೇಕಾಯ್ತು. ಯಾಕಂದ್ರೆ ಹನ್ನೆರಡರಿಂದ ಒಂದೂವರೆ ತನಕ ಇಲ್ಲಿ ಜಾಗ ಕಾಲಿಡಕ್ಕೆ ಜಾಗ ಎಲ್ಲ ಮಂದಿ ಬಂದಿರತ್ತಂದ್ರ ಅವ್ರ. ನನಗೆ ಅದೇ ಬೇಕಾಯ್ತು, ನೀವೆಲ್ಲರೂ ಬಂದು ನಿಮ್ಮ ಶಕ್ತಿ ತೋರಿಸ್ಬೇಕಾಯ್ತು, ತೋರಿಸಿ. ಆದ್ರೆ ಈ ಊರಿಗೆ ಹೋದಾಗ ಅಂದ್ರೆ ಎಲ್ಲರೂ ಊರಿಗೆ ಹೋದ್ರೆ ಪರವಾಗಿಲ್ಲ, ಆದ್ರೆ ಶಕ್ತಿ ತೋರಿಸ್ಬೇಕು. ಯಾಕಂದ್ರೆ ನಾವೆಲ್ಲರೂ ಸಮಾಜದಲ್ಲಿ ಮುಂದೆ ಬರಬೇಕು, ರಾಜಕೀಯ ಅಧಿಕಾರ ಸಿಗಬೇಕು, ನಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕಂದ್ರೆ ನಮಗೆ ಶಕ್ತಿ ಇದ್ರೆ ತಿರುಗಿ ನೋಡ್ತಾರೆ, ಇಲ್ಲಾಂದ್ರೆ ಯಾರೂ ನೋಡೋದಿಲ್ಲ, ಏ ಬಿಡಿ ಇವ್ರೇನತ್ತಾರೆ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ನನಗೆ ಯಾರೇ ಮಾಡಿ ಬಂದರು ಮನಸ್ಸಿಗೆ ಇಷ್ಟು ಸಮಾಧಾನ ಆಗೈತಲ್ಲ. ಇವತ್ತು ಭಗೀರಥ ಉಪ್ಪಾರ ಬಂಧುಗಳು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಬಂದು ಏನು ನಮ್ಮ ಭಗೀರಥ ಅಜ್ಜರ ಮೂರ್ತಿ ಸರ್ಕಲ್ದಾಗ ನಾವು ಕೂರಿಸಿದ್ದು ಅದಕ್ಕೆ ಬಂದು ನೀವು ಉದ್ಘಾಟನೆ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ರಿ. ಇದೇ ನಿಮ್ ದೊಡ್ಡ ಶಕ್ತಿ. ಮುಂದಿನ ದಿನಮಾನದಲ್ಲಿ ನಿಮ್ಮ ಸಮಾಜಕ್ಕೆ ಖಂಡಿತವಾಗಿ ಒಳ್ಳೇದಾಗ್ತೈತೆ ಅಂತೇಳಿ ನಾವು ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದ್ರೆ ಹಿಂಗೆ ಆಗ್ಬೇಕಾಗಿತ್ತು. ನಾವು ಅನೇಕ ಸಲ ಕನಕ ಜಯಂತಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೇವೆ, ಅದರ ನಂತರ ಈ ಪ್ರಮ ಜಯಂತಿ ಮಾಡೋಕ್ಕಾಗಿರ್ಕಿಲ್ಲ, ಇದನ್ನು ಮಾಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಇವತ್ತು ನಮ್ಮ ಅಜ್ಜರ ಹೆಂಗೆ ಹೇಳಿದಂಗೆ ಇದೇಗ ಎಲ್ಲ ಸಮಾಜದ ಜನ ಈ ವೇದಿಕೆ ಮೇಲೆ ಕೂತಾರೆ. ಅಂದ್ರೆ ಈ ಭಾಗದಲ್ಲಿ ನಾವೇನು ರಾಜಕಾರಣ ಪ್ರಾರಂಭ ಮಾಡಿದ್ವಿ, ಎಲ್ಲರೂ ಇವತ್ತು ನಮ್ಮ ಭಗೀರಥ ಉಪ್ಪಾರ ಬಂಧುಗಳಿರ್ಬೋದು, ಹಾಲು ಮತ್ತು ಕುರುಬ ಸಮುದಾಯ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಆಮ್ಯಾಗ ಸಾಕಷ್ಟು ಜನ ಜೈನ್ ಸಮಾಜ ಇರ್ಬೋದು, ಮರಾಠ ದಲಿತ ಸಮುದಾಯ ಇರ್ಬೋದು, ಮುಸ್ಲಿಮು, ಈ ಅರಭಾವಿ ಕ್ಷೇತ್ರದಲ್ಲಿರುವಂಥ ಎಲ್ಲ ಸಮಾಜ ಜನ ಇವತ್ತೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ನಾವು ಗಟ್ಟಿ ಇರ್ಬೇಕು ಹೇಳಿ ನಮ್ದು ಇಷ್ಟು ದೊಡ್ಡ ಸಂಘಟನೆ ಇದೆ, ಶಕ್ತಿ ಐತೆ. ನಿಮಗೆಲ್ಲ ಹೆಂಗೆ ಗೊತ್ತೈತೆ, ಬಬ್ಲಿ ಬಸಪ್ಪ ಅವರೊಂದು ತಮ್ಮ ರಾಷ್ಟ್ರ ಭಾಷಣದಾಗ ಹೇಳಿದವರು. ಯಾಕಂದ್ರೆ ನೀವು ಬೇರೆ ಕಡೆ ಒಂದು ಅಧಿಕಾರಿಗಳಿಗೆ ಎಲ್ಲರೂ ಹಾಕ್ಬೇಕಂದ್ರೆ ಎಷ್ಟು ತ್ರಾಸ ಆಕೈತೆ. ಇವತ್ತು ನಾವೆಲ್ಲರೂ ಎಲ್ಲ ಸಮಾಜ ಅಧಿಕಾರಿಗಳು ಹುಡುಕಿ ಅವ್ರವ್ರಿಗೆ ಅಧಿಕಾರ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಿಮ್ಮದು ನಿಮ್ಮ ಸಮಾಜದ ನಮ್ಮ ಮೇಲೆ ದೊಡ್ಡ ಉಪಕಾರ ಇರ್ತೈತಿ. ಆ ಉಪಕಾರನ ಹೆಂಗೋ ಮಾಡಿ ಯಾವುದೋ ರೂಪದಲ್ಲಿ ತೀರಿಸ್ಬೇಕು, ಸಣ್ಣದೇ ಇರ್ಬೋದು ದೊಡ್ಡದಿರ್ಬೋದು ಅಂತೇಳಿ ಹಿಂಗೆಲ್ಲ ನಾವು ಕೆಲಸ ಮಾಡಕ್ ಹೊಂಟಿದೀವಿ. ಅದಕ್ಕೆ ತಾವು ಸಮಾಜದ ಸಂಘಟನೆ ಇನ್ನೂ ಒತ್ತು ಕೊಡಬೇಕಾಗ್ತೈತಿ. ಯಾಕಂದ್ರೆ ಅಜ್ಜಾರು ಹೇಳಿದಂಗ ಸಮಾಜದಾಗ ನಾವು ಮುಂದೆ ಹೋಗುತ್ತಾಗ ಒಂದು ಐದು ಪರ್ಸೆಂಟ್ ಜನ ನಮ್ಮ ಕಾಲು ಜಗ್ಗವ್ರು ಇದ್ದೇ ಇರ್ತಾರೆ. ಅದಕ್ಕೆ ಕಾಲು ಜಗ್ತಾರೆ ನಾವು ಒಟ್ಟ ತಲೆ ಕೆಡಿಸ್ಬೋದು, ನಾವು ಧೈರ್ಯದಲ್ಲಿ ಮುಂದೆ ನುಗ್ಕೊಂಡು ಹೋದ್ರೆ ಆವಾಗ ನಮ್ಮ ಜೊತೆ ದೇವರನ್ನು ದೇವರ ಆಶೀರ್ವಾದ ಇರ್ತೈತಿ. ನಿಮ್ಮ ಜೊತೆಗೆ ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಸಮಾಜದ ಇರ್ತೈತಿ ಅಂತ ಹೇಳಿ ವೇದಿಕೆ ಮುಖಾಂತರ ನಾನು ಭರವಸೆ ಕೊಡ್ತೀನಿ. ನಾನಿರ್ಬೋದು, ಸತೀಶ್ ಅವ್ರು ಇರ್ಬೋದು, ರಮೇಶ್ ಅವ್ರು ಇರ್ಬೋದು, ಲಕ್ಕನವ್ರು ಇರ್ಬೋದು, ನಿಮ್ಮೆಲ್ಲರ ಆಶೀರ್ವಾದ, ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಅವರು ಎಂ ಪಿ ಆದರು, ಎಲ್ಲರೂ ನಮ್ಮ ಸಮಾಜ ಒಕ್ಕಟ್ಟಾಗಿ ನಿಮ್ಮ ಬೆನ್ನು ನಿಂತೈತಿ. ನೀವು ಧೈರ್ಯವಾಗಿ ಮುಂದೆ ಒಳ್ಳೆ ಕೆಲಸ ಮಾಡಿ. ಪೂಜ್ಯರು ಹೇಳಿದಂಗೆ ಸಮಾಜದಲ್ಲಿ ನಾವು ಮುಂದೆ ಬರ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಟ್ಟಿದ್ದಾರೆ, ಇನ್ನೂ ಒಳ್ಳೇದಾಗ್ತದೆ. ಅದಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುವಾಗ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತೀನಿ. ಇವತ್ತು ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ತಾವು ಮೂಡಲಗಿ ನಗರದಲ್ಲಿ ಗೋಕಾಕ್ ಕ್ರಾಸ್ನಲ್ಲಿ ಭಗೀರಥ ಮಹಾರಾಜರವರ ಮೂರ್ತಿ ಉದ್ಘಾಟನೆ ಮಾಡಿ ಇದು ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಮುಂದಿನ ದಿನಮಾನದಲ್ಲಿ ಸಮಾಜ ಖಂಡಿತ ಒಳ್ಳೇದಾಗ್ತದೆ. ನಾವೆಲ್ಲರೂ ಜೊತೆಗಿದ್ದು ಒಟ್ಟಿಗೆ ಇದ್ದು ಸಮಾಜ ಕೆಲಸ ಮಾಡೋಣ. ಅದ್ರ ಜೊತೆಗೆ ಪೂಜ್ಯರ ಅಂದ್ರೆ ಈಗ ಈ ಸಮಾಜಕ್ಕೆ ಮೀಸಲಾತಿ ಸಿಗಬೇಕಂತ ಹೇಳಿ ಒಂದು ಕುಲಶಾಸ್ತ್ರ ಅಧ್ಯಯನ ಮಾಡಿದಂಥ ಒಂದು ಇದ್ರೊಳಗೆ ಮೇಲಿನ ಅಧಿಕಾರಿಗಳು ಏನೋ ಒಂಥರ ಬೇರೆ ಥರ ಬರ್ದತ್ತೇಳಿ ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಗಳು ಭೇಟಿಯಾಗಿ ಅವರು ಹೇಳಿದಾರೆ. ಈಗ ನಾನಿರ್ಬೋದು, ಪುಟ್ಟರಂಗ ಶೆಟ್ಟಿ ಅವ್ರು ಇರ್ಬೋದು, ಇನ್ನೂ ಸತೀಶ್ ಜಾರಕಿಹೊಳಿ ಎಲ್ಲರೂ ಕೂಡಿ ಈ ಸಮಾಜದ ರಿಸರ್ವೇಷನ್ ವಿಚಾರದಾಗ ದೇವರು ಸರಿಯಾಗಿ.
ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಇರ್ತು ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಕೆಲವೊಂದು ಜನ ಇಲೆಕ್ಷನ್ ಬಂದಾಗ ಸುಮ್ಮನೆ ಏನಾರು ಅಪಪ್ರಚಾರ ಮಾಡ್ಕೊತ ಹೋಗ್ತಾರೆ. ನಾವು ಪ್ರಾಮಾಣಿಕವಾಗಿ ಯಾಕಂದ್ರೆ ಅಜ್ಜಾರ ಕರ್ಕೊಂಡು ಎಲ್ಲರೂ ಕೂಡಿ ಮುಖ್ಯಮಂತ್ರಿ ಹೆಂಗಾದ್ರೂ ಮಾಡಿ ನೀವು ಈ ಸಮಾಜಕ್ಕೆ ಸಿಗ್ಬೇಕಂತ ಮೀಸಲಾತಿನ ಕೇಂದ್ರ ಸರ್ಕಾರ ತಾವು ಕಳಿಸ್ಕೊಡುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಹೆಂಗಾರ ಒತ್ತಾಯ ಮಾಡಿ ಕಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇನ್ನೂ ಸಂಘಟನೆಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಲ್ಲ. ಇವತ್ತು ನಿಜವಾಗಿಯೂ ಯಾಕಂದ್ರೆ ಇಲ್ಲಿ ಇಡೀ ಮೂಡಲಗಿ ನಗರದಲ್ಲಿ ನೀವೆಲ್ಲ ಗೋಕಾಕ್ ಕ್ಷೇತ್ರ ಇರ್ಬೋದು, ಅರಭಾವಿ ನೀವು ಜನ ಬಂದದ್ದು ನೋಡಿದ್ರೆ ಎಷ್ಟು ಗಾಡಿಗಳು ಎಷ್ಟು ಜನ ಖುಷಿಲಿ ಬಂದಿರಂದ್ರೆ ಅದನ್ನೆಲ್ಲ ನೋಡತ್ತಿದ್ದೆ. ಖರೆ ಅಲ್ಲಿ ಮುಖ್ಯಮಂತ್ರಿ ಅವ್ರು ಬಿಟ್ಟು ಬರಾಕು ನನಗೆ ಆಗಲಾಗಿತ್ತು. ಯಾಕಂದ್ರೆ ಅಲ್ಲಿ ಮನವಿ ಕೊಡ್ಬೇಕು. ನಾ ಹೇಳಿ ಹೆಂಗಾದ್ರೂ ಮಾಡಿ ನೀವು ಡಿ ಸಿ ಅವ್ರಿಗೆ ಹೇಳಿ ದಯಮಾಡಿ ಹೆಂಗಾರು ಮಾಡಿ ರೊಕ್ಕ ರಿಲೀಸ್ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಮನ್ಯಾಗೆಲ್ಲ ಮುಸುರುಕವ್ರು ಇಲ್ಲೇ ಕೂತೀರಿ, ಬರಮ್ ಇಲ್ಲೇ ಕೂತೀರಿ, ಮತ್ತು ಮನ್ಯಾಗ ಹೋಗಿ ನೀರು ಗೊಜ್ಜಿದ್ರೆ ನೀರು ಬಂತಾವ ಅಂತ ಹೇಳಿ ಕೇಶ ನೀರು ಕರೆ ಹೋಗಿದ್ರೆ ಅಷ್ಟೇ ರೊಕ್ಕ ಕೊಡ್ತಾರೆ. ಹಿಂಗಾಗಿ ನೀವು ಭಾಳ ಕಾಡಿದ್ರಿ ಹೋದ ಸಲ, ಹಿಂಗಾಗಿ ಅದಕ್ಕೆ ಮತ್ತೆ ಸುಮ್ಮ ಹೋಗಿ ಬಾಳಿಗೆ ನೀರು ಗೊಜ್ಜನ ಯಾರು ಗೊಜ್ಜಿ ಅಂದ್ರೆ ಆಗೋದಿಲ್ಲ. ಮತ್ತೆ ಈಗ ಹೇಳ್ತಾರೆ ಕರೆಕ್ಟಾಗಿ ಹೆಂಗಾಗಿ ಭಾಳ ಹೆಸರು ಕೆಟ್ಟೈತೆ ನಂದು. ಯಾಕಂದ್ರೆ ನೀವೆಲ್ಲ ದೊಡ್ಡ ದೊಡ್ಡವ್ರ ಮನೆ ತೊಗೊಂಡ್ರೆ ಬಡವ್ರ ಮನೆ ಸಿಕ್ಕಲ್ಲ, ನನ್ನ ಹೆಸರು ಇನ್ನೂ ಹೋಗೋತಾರ. ಅದಕ್ಕೆ ದಯಮಾಡಿ ಈ ಸಲ ಆದ್ರೆ ಪ್ರಾಮಾಣಿಕವಾಗಿ ಬಡವ್ರಿಗೆ ಮನೆ ಸಿಗುವಂಗೆ ಮಾಡ್ರಿ. ಅದಕ್ಕೆ ಬಡವ್ರಿಗೆ ಅದು ಮನೆ ಸಿಕ್ತಂದ್ರೆ ಬಡವ್ರು ನೆನೆಸ್ತಾರೆ, ಶ್ರೀಮಂತರು ಹೆಂಗಾರು ಬದುಕೋತೀರಿ ನೀವು. ಅದಕ್ಕೆ ದಯಮಾಡಿ ಈಗ ಮೊದಲು ಹಿಂದೂ ನಮ್ಮ ಬಿ ಜೆ ಪಿ ಸರ್ಕಾರ ಇತ್ತು, ಯಡಿಯೂರಪ್ಪನ ತಾಕತ್ತಿತ್ತು, ರೊಕ್ಕ ಕೊಡ್ತಿದ್ದೆ. ಈಗ ರೊಕ್ಕನ ಕೊಡಬಾರ. ಕೇರೆ ನಮ್ಮ ಹೆಣ್ಮಕ್ಳು ಬಸ್ನಾಗ ಹೊಂಟಾರು, ಎರಡು ಸಾವಿರ ಬರತ್ತ ರೊಕ್ಕ ಇಲ್ಲ ಅವ್ರು ಅನ್ನಕತ್ತಾರೆ. ಹಿಂಗಾಗಿ ನಾವು ಅಲ್ಲಿ ನಿಂತು ಹೊಯ್ಕೊಳ್ಳೋದಾಗೈತೆ ಬೆಂಗಳೂರಾಗ. ಹಿಂಗಾಗಿ ಅದಕ್ಕೆ ದಯಮಾಡಿ ಅದಕ್ಕೆ ತಾವು ಎಲ್ಲರೂ ಪ್ರಾಮಾಣಿಕವಾಗಿ ಯಾರು ಅನ್ಯಾಯ ಆಗೈತಿ ಅವ್ರಷ್ಟೇ ರೊಕ್ಕ ತಗೋರಿ, ಸುಳ್ಳ ನನಗೆ ಹೋಗೈತೆ ಅನ್ಬೇಕು. ಎಲ್ಲ ನೀವತ್ರಿ ಸಿಕ್ಕಂಗ ಮನೆ ತಗೊಂಡ್ರಿ, ಈಗ ಒಂದು ಮನೆ ಬರಲ್ಲ ನೀವು ಹೆಂಗೆ ಅದಕ್ಕೆ ಅದಕ್ಕೆ ದಯಮಾಡಿ ಒಟ್ಟ ದಯಮಾಡಿ ನಾ ಹೇಳ್ತಲ್ಲ, ಯಾರು ಬಡವ್ರಿಗೆ ಅನ್ಯಾಯ ಆಗೈತೆ ಅವ್ರು ರೊಕ್ಕ ಕೊಡಿಸ್ರಿ. ನೀವ ಮುಂದಿದ್ಕೆ ಲಿಸ್ಟ್ ಮಾಡ್ಕೊತ ಕೂತ್ರಿ ಅಂದ್ರೆ ಎಲ್ಲ ಸಮಸ್ಯೆ ಆಗ್ತೈತಿ. ದಯಮಾಡಿ ನಾಳೆಯಿಂದ ಮೀಟಿಂಗ್ ಮಾಡ್ತು. ಮೊದಲು ಭಾಳ ರೈತರಿಗೆ ನಾವು ಬೆಳೆ ಪರಿಹಾರ ಕೊಡ್ಬೇಕಂಗೆ ಕಬ್ಬೆಲ್ಲ ಎಂಟು ದಿವಸ ನೀರಾಗ ನಿಂತಂದ್ರೆ ಕಬ್ಬು ಹೋಗೇ ಬಿಡ್ತಾವ. ಅದ್ರ ಸಂಬಂಧ ನಾ ಗುದ್ದಾಡಿ ಮುಖ್ಯಮಂತ್ರಿಯವ್ರಿಗೆ ಮನವಿ ಮಾಡ್ಕೊಂಬಂದಿದ್ದು ಜಿಲ್ಲಾಧಿಕಾರಿ ಹೇಳಿ ಎಷ್ಟು ಜಲ್ದಿ ಆಗ್ತದೆ ಮಾಡ್ಕೊಂಡಾರ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಈ ಭಾಗದಲ್ಲಿರುವಂಥ ನನ್ನ ಎಲ್ಲ ಸಮಾಜದ ಎಲ್ಲ ಸಮಾಜದ, ಯಾಕಂದ್ರೆ ನೀವೆಲ್ಲರೂ ಯಾಕಂದ್ರೆ ಒಂದೊಂದು ಹೆಂಗೆ ಮಾಡಿದ್ರಿ ಅಂದ್ರೆ ಯಾವತ್ತೂ ನೀವೆಲ್ಲ ಎನ್ ಎಸ್ ಎಫ್ ಬರೋತ್ನಾಗ ಒಬ್ಬರು ಎಮ್ ಎಲ್ ಎ ಶಾಸಕರ ಆಫೀಸ್ ಮನೆ ಅಂತ ಬರೋದಿಲ್ಲ, ನಿಮ್ದ ಸ್ವಂತ ಮನೆಯಪ್ಪ ನಮ್ಮವ್ರ ಅಂತೇಳಿ ಎಲ್ಲ ಸಮಾಜ ಆ ದೃಷ್ಟಿಯಿಂದ ನಮ್ಮ ಎನ್ ಎಸ್ ಎಫ್ ಬರ್ತದೆ. ನಾನು ಅಂದ್ರೆ ನೀವೆಲ್ಲರೂ ಯಾವ್ಯಾವ ಸಮಾಜ ಬಾಲಚಂದ್ರ ಜಾರಕಿಹೊಳಿ ಎಮ್ ಎಲ್ ಎಲ್ಪ ಯಾವ ಜಾತಿಲ್ಲ ಮನೆ ಮಗ ಅಂತೇಳಿ ನಂಗೆ ಒತ್ಕೊಂಡು ಎತ್ಕೊಂಡು ಜೋಪಾನ ಮಾಡಿದ್ರೆ ನನಗೆ. ಅದಕ್ಕೆ ನಾನು ಸಾಧ್ಯ ಆದಷ್ಟು ಶಕ್ತಿ ಮೀರಿ ಎಷ್ಟು ಕೆಲಸ ಮಾಡ್ತಾ ಇದ್ದೆ. ಯಾಕಂದ್ರೆ ಈಗಿನ ಸರ್ಕಾರದಾಗ ನೀವೇ ನೋಡತ್ತೀರಿ, ಒಂದು ವರ್ಷ ಆತ ಅನುದಾನಗಳು ಯಾವುದೂ ಬರತ್ತಿಲ್ಲ. ಯಾಕೆ ಬರತ್ತಿಲ್ಲ ಅಂದ್ರೆ ಅವರು ಸರ್ಕಾರ ನೂರ ಎಂಟು ಸಮಸ್ಯೆಗಳಾಗಿದಾವೆ, ಆ ಸ್ಕೀಮು ಈ ಸ್ಕೀಮ್ ಅಂತೇಳಿ. ಅದೇ ಹಿಂದಿನ ಸರ್ಕಾರ ಸಾಕಷ್ಟು ನಾವು ಕೆಲಸ ತೊಗೊಂಬಂದಿದ್ದೆವು. ಈಗೂ ಎಷ್ಟು ಸಾಧ್ಯ ಆಗ್ತದೆ ಸರ್ಕಾರದಿಂದ ಪ್ರಾಮಾಣಿಕವಾಗಿ ತಂದು ಬಡವರಿಗೆ ನೀವು ತಂದು ಮುಟ್ಟುವಂಥ ಪ್ರಾಮಾಣಿಕ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಉಪ್ಪಾರ ಸಮಾಜದ ಬಂಧುಗಳು ತಾವೆಲ್ಲ ಅಜ್ಜಾರು ಹೇಳಿದಂಗೆ ದಯಮಾಡಿ ತಮ್ಮ ಮಕ್ಕಳಿಗೆ ಶಿಕ್ಷಣ ಫಸ್ಟ್ ಕೊಡುವಂಥ ಕೆಲಸ ತಾವು ಮಾಡ್ಬೇಕು. ಶಿಕ್ಷಣ ಅಂತಂದ್ರೆ ತಾನೇ ಸಮಾಜ ಸುಧಾರಣೆ ಆಗ್ತೈತಿ. ಆ ದೃಷ್ಟಿಯಲ್ಲಿ ನಿಮ್ಗೇನು ವಿಚಾರದಾಗ ನಿಮ್ಮ ಸಮಾಜ ಅಜ್ಜಾರು ಹೇಳಿದಾರೋ ಅಜ್ಜರ ಜೊತೆ ನಿಂತು ನಾವು ನಿಮ್ಮ ಬೆನ್ನಿಗೆ ಬೆನ್ನಿಂತು ಕೆಲಸ ಮಾಡ್ತೀವಿ ಅದಕ್ಕೆ ಹೇಳುತ್ತಾ, ಅದಕ್ಕೆ ಇವತ್ತು ಮತ್ತೊಂದ್ಸಲ ತಡ ಆಗಿ ಬಂದಿದ್ರೆ ದಯಮಾಡಿ ಯಾರು ಅಂದ್ರೆ ಬೇಜಾರು ಮಾಡ್ಕೋಬಾರ್ದು. ಮತ್ತೊಂದ್ಸಲ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಯಾಕೆ ಇಲ್ಲಿ ಇದ್ದವರಾಯ್ತು, ಭಾಳ ಜನ ಮತ್ತು ವಾಪಸ್ ಹೋದ್ರೆ ಅದಕ್ಕೆ ಎಲ್ಲರೂ ದಯಮಾಡಿ ತಾವು ಇದನ್ನ ತಾವು ಎಲ್ಲರೂ ತಿಳಿಸಿ ಹೇಳ್ಬೇಕಾದ್ರೆ, ಯಾಕಂದ್ರೆ ಆ ಮೂವತ್ತು ಜನ ತ್ರಾಸಾಗಿತ್ತು, ನಾನು ಹೋಗಿ ಹೇಳಬೇಕು, ನನ್ನ ಜವಾಬ್ದಾರಿ ನನ್ನ ಡ್ಯೂಟಿ ಐತೆ ಆ ಭಾಗದ ಶಾಸಕನಾಗಿ. ಅದಕ್ಕೆ ನಾಳೆ ಎಷ್ಟು ಸಾಧ್ಯ ಆಗ್ತೈತೆ ಒಂದು ವಾರದಾಗ ಏನೇನು ನಮ್ಮ ಭಾಗದ ಜನ ಕೊಡಕ್ ಕೊಡ್ಬೇಕಾಗ್ತೈತೆ ನಾನು ಪ್ರಾಮಾಣಿಕವಾಗಿ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಅದಕ್ಕೆ ನಾವೆಲ್ಲ ಈ ಸಮಾಜ ಜೊತೆ ಖಂಡಿತ ಇರ್ತೀವಿ. ಸಮಾಜದೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ನಿಮ್ಮಲ್ಲಿ ಒಟ್ಟ ಭಿನ್ನಾಭಿಪ್ರಾಯ ಬರ್ದಂಗೆ ನೀವೆಲ್ಲರೂ ಅಂತರ್ಮಧ್ಯೆ ಒಂದಾಗಿ ಒಕ್ಕಟ್ಟಾಗಿ ಸಮಾಜ ಇನ್ನೂ ಮುಂದೆ ಹೋಗುವಂಥ ಕೆಲಸ ನೀವು ಮಾಡಿ. ನಿಮ್ಮ ಜೊತೆ ದೇವಸ್ಥಾನ ಇತ್ತು ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನಾನು ಕರೆದು ಉಪ್ಪಾರ ಸಮಾಜದ ಎಲ್ಲ ಬಂಧುಗಳು ಅದ್ದೂರಿಯಾಗಿ ಸತ್ಕಾರ ಮಾಡಿ ಮಾತನಾಡೋ ಅವಕಾಶ ಮಾಡಿಕೊಟ್ಟು ಎಲ್ಲ ಪೂಜ್ಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ತಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ.